ಪವಾಡಗಳಿಂದ ಭಕ್ತರ ಮನದಲ್ಲಿ ಮನೆ ಮಾಡಿದ ತಾತ, ವಾಕ್ಸಿದ್ಧಿ ಪಡೆದ ರಾಯದುರ್ಗದ ವೈರಾಗ್ಯ ವೀರ ಗುರುಚನ್ನವೀರ ಶಿವಯೋಗಿಯ ಜಾತ್ರೋತ್ಸವ. ಹೌದು, ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಗುರುಗುಂಟ ಸಂಸ್ಥಾನಕ್ಕೊಳಪಟ್ಟ ರಾಯದುರ್ಗ ಗ್ರಾಮ ಚೆನ್ನಯ್ಯ ತಾತನ ಪಾದಸ್ಪರ್ಶದಿಂದ ಇಂದು ಸುಕ್ಷೇತ್ರವಾಗಿ ಮಾರ್ಪಟ್ಟಿದೆ. ಅವರ ಪುಣ್ಯ ಸ್ಮರಣೆಯ ಅಂಗವಾಗಿ ಮಾರ್ಚ್ ಹತ್ತೊಂಬತ್ತು ಬುಧವಾರ ಆಚರಿಸಿಕೊಳ್ಳುತ್ತಿರುವ ಈ ಜಾತ್ರೋತ್ಸವ ಇಪ್ಪತ್ತೇಳನೇ ವರ್ಷಕ್ಕೆ ಪಾದಾರ್ಪಿಸಿದೆ. ಒಕ್ಕಲುತನ ಮೂಲಕ ಸುಬಾಗಿಸಿಕೊಂಡು ಆದರ್ಶ ಜೀವನ ನಡೆಸುತ್ತಿದ್ದ ವೇದಮೂರ್ತಿ ವೀರಯ್ಯ ಸ್ವಾಮಿ ಜಂಗಮ ದಂಪತಿಗಳಿಗೆ ಗಂಡು ಮಗನೇ ಈ ಚೆನ್ನಯ್ಯ ತಾತ. ಶಾಲಿವಾಹನ ಶಕೆ ಸಾವಿರದ ಎಂಟುನೂರ ಮೂವತ್ತೈದರ ಶ್ರವಣ ನಕ್ಷತ್ರದಲ್ಲಿ ಜನಿಸಿದ ಈ ಮಗು ಬಿದಿಗೆಯ ಚಂದ್ರಮನಂತೆ ಬೆಳೆಯುತ್ತಾನೆ. ಐದನೇ ತರಗತಿ ಇದ್ದಾಗಲೇ ತಾಯಿ ಶಿವಬಸಮ್ಮ ವಿಧಿವಶರಾಗುತ್ತಾರೆ. ತಂದೆ ಪರಯ್ಯ ವಿಧಿಯಿಲ್ಲದೆ ಮರುಮದುವೆಯಾಗುತ್ತಾರೆ. ಮಲತಾಯಿಯಿಂದ ಪ್ರೀತಿ ಸಿಗದನ್ನು ಅರಿತ ತಂದೆ ಚೆನ್ನಯ್ಯನಿಗೆ ದೇವದುರ್ಗ ತಾಲೂಕಿನ ಮುಂಡರಗಿ ಶಿವಗೇನಪ್ಪ ಮಠದ ಸಾಮೂಹಿಕ ವಿವಾಹದಲ್ಲಿ ಶಿವಲಿಂಗಮ್ಮನೊಂದಿಗೆ ಮದುವೆ ಮಾಡಿಸುತ್ತಾರೆ. ಸಂಸಾರ ಇಚ್ಛಿಸಿದ ಚೆನ್ನಯ್ಯನಿಗೆ ಪಾರಮಾರ್ಥದ ಗುರುವನ್ನು ಕಾಣಬೇಕೆಂದು ಹಂಬಲಿಸುತ್ತಾನೆ. ಆಗ ಸುರಪುರ ತಾಲೂಕಿನ ಕೋನಾಳ ಪಂಚಾಳ ಮನೆತನದ ಗುರುಪ್ಪ ತಾತ ಹಾಗೂ ಅರಳಹಳ್ಳಿಯ ಚನ್ನಬಸಯ್ಯ ಗುರುಗಳು ಸಿಗುತ್ತಾರೆ. ಅವರೊಂದಿಗೆ ಸಂಚಾರ ಮಾಡುತ್ತಾ ಒಂದೊಮ್ಮೆ ಕಕ್ಕೇರಿಯಲ್ಲಿ ಆಧ್ಯಾತ್ಮದ ಬೋಧನೆ ಮಾಡುವಾಗ ಪ್ರಭಾವಿತರಾದ ಚೆನ್ನಯ್ಯರು ಅವರಿಂದ ಅನುಗ್ರಹ ಪಡೆದು ಸಂಸಾರ ತ್ಯಜಿಸಿ ಗುರುಗಳ ಹಿಂದೆ ಹೊರಟು ಬಿಡುತ್ತಾರೆ. ಹೀಗೆ ಗುರುಸೇವೆ ಮಾಡುತ್ತಾ ನಾಡಿನೆಲ್ಲೆಡೆ ಸಂಚಾರದ ವೇಳೆ ವಾಸವಿದ್ದ ಸ್ಥಳಗಳಲ್ಲಿ ಜನರಿಗೆ ಕಾಯಕದ ಮಹತ್ವ, ಆಧ್ಯಾತ್ಮದ ಸಂಬೋಧನೆ ಮಾಡುತ್ತಾ ಬಯಸಿ ಬಂದವರಿಗೆ ಗುರು ದೀಕ್ಷೆ ನೀಡಿ ಉದ್ಧರಿಸಿದ್ದಾರೆ. ಮಸ್ಕಿಯ ಹಿರೇಹಳ್ಳ ದಂಡೆಗೆ ಮೌನೇಶ್ವರ ದೇವಸ್ಥಾನ ನಿರ್ಮಿಸಿದರೆ ತುಪ್ಪದೂರಿನಲ್ಲಿ ದುರ್ಗಾದೇವಿ ಮೂರ್ತಿಯನ್ನು ಸ್ಥಾಪಿಸಿರುತ್ತಾರೆ. ಸ್ವಲ್ಪ ದಿನಗಳು ಕಳೆದ ನಂತರ ಕಕ್ಕೇರಿಯಲ್ಲಿದ್ದಾಗ ಗುರುದೀಕ್ಷೆ ಪಡೆದ ರಾಯದುರ್ಗದ ನಿಂಗಣ್ಣ ಸಾಹುಕಾರ ನೆನಪಾಗಿ ರಾಯದುರ್ಗಕ್ಕೆ ಬಂದು ಚಿಕ್ಕ ಗುಡಿಸಲೊಂದರಲ್ಲಿ ಜೀವನ ಸಾಗಿಸುತ್ತಾರೆ. ನಾನು ನೆಲೆಸಿದ ಮರಡು ಭೂಮಿ ಮುಂದೊಂದು ದಿನ ನೀರಾವರಿಯಾಗುತ್ತದೆ ಅಂದಿದ್ದರಂತೆ. ಅದರಂತೆ ಇಂದು ನಾರಾಯಣಪುರ ಬಲದಂಡೆ ಕಾಲುವೆಯಿಂದ ನೀರಾವರಿಯಾಗಿ ಸಮೃದ್ಧ ಬೆಳೆಯನ್ನು ಕಾಣುತ್ತಿದ್ದಾರೆ. ಹೀಗೆ ಒಂದು ದಿನ ಮನೆಯ ಹೊರಗಿನ ಕಟ್ಟೆಯ ಮೇಲೆ ಕುಳಿತಾಗ ಜಮೀನಿನಲ್ಲಿ ಉಳುಮೆ ಮಾಡುವ ಎತ್ತುಗಳಿಗೆ ಬಾಯಿಗೆ ಹಾಕಿದ ಚಿಕ್ಕ ನೋಡಿದ ತಾತ ಭವಿಷ್ಯದಲ್ಲಿ ಮುಂದೊಂದು ದಿನ ಮನುಷ್ಯರು ಈ ರೀತಿಯ ಚಿಕ್ಕ ಹಾಕಿಕೊಳ್ಳುವ ವೇಳೆ ಬರುತ್ತದೆ ಅಂತ ಹೇಳಿದರಂತೆ. ಆ ವಾಣಿಯಂತೆ ಕೋವಿಡ್ ನೈನ್ಟೀನ್ ವೇಳೆಯನ್ನು ತಾಳೆ ಮಾಡಿ ನೆನಪಿಸುತ್ತಾರೆ. ಅಮರೇಶ್ವರ ಜಾತ್ರೆ ನಡೆದ ಐದನೇ ದಿನಕ್ಕೆ ಈ ಜಾತ್ರೆ ನಡೆಯಬೇಕೆಂದು ನುಡಿದ ತಾತನವರ ವಾಣಿ ಸತ್ಯವಾಗಿ ವರ್ಷದಿಂದ ವರ್ಷಕ್ಕೆ ಯಾತ್ರಿಕರ ಸಂಖ್ಯೆ ಇಮ್ಮಡಿಗೊಳ್ಳುತ್ತಿದೆ. ಅವರಿಚ್ಛೆಯಂತೆ ಪ್ರತಿ ವರ್ಷ ಧಾರ್ಮಿಕ ಕಾರ್ಯಕ್ರಮಗಳು, ಪಲ್ಲಕ್ಕಿ ಉತ್ಸವ, ಮೆರವಣಿಗೆ, ರಥೋತ್ಸವ ಜರುಗುತ್ತವೆ. ಕಳೆದ ವರ್ಷದಿಂದ ದನಗಳ ಜಾತ್ರೆ ಆರಂಭವಾಗಿದೆ. ತಾತನ ಸಮಾಧಿ ಸ್ಥಳದಲ್ಲಿ ಕಲಾತ್ಮಕದೊಂದಿಗೆ ಬೃಹತ್ ಆಕಾರದ ಆಕರ್ಷಕ ಶಿಲಾಮಂದಿರ ನಿರ್ಮಾಣವಾಗಿದೆ. ದೇಗುಲದಲ್ಲಿ ಅಮೃತ ಶಿಲಾಮೂರ್ತಿಯು ಪ್ರತಿಷ್ಠಾಪನೆಗೊಂಡಿದೆ. ತೇರು ಮಾಡಿಸಿಕೊಟ್ಟ ಬನವಾಸಿ ಗ್ರಾಮದಿಂದಲೇ ಪ್ರತಿ ವರ್ಷ ತೇರಿನ ಕಳಸ ಮತ್ತು ಮೀಣಿಗಳನ್ನು ತರುತ್ತಾರೆ.
ಬಳಗಾನೂರಿನ ವೇದಮೂರ್ತಿ ಶರಭಯ್ಯ ಶಾಸ್ತ್ರಿಗಳಿಂದ ತಾತನವರ ಚರಿತ್ರೆಯ ಪುರಾಣ ವಾರಪರ್ಯಂತ ವರ್ಷವೂ ನಡೆಯುತ್ತದೆ. ಉಚಿತ ಸಾಮೂಹಿಕ ವಿವಾಹಗಳು ಜರುಗುತ್ತವೆ. ವರದಿ ಆನಂದ ತುರ್ವಿಹಾಳ್, N K S TV four, Raichur.